ಆ ಕಡೆ ನಿಲ್ಸ್ರಿ ಸ್ವಲ್ಪ, ನೀವು ಆ ಕಡೆ ಹೋಗಿ. ಇಲ್ಲ ಇಲ್ಲ ಇಲ್ಲ, ಸರಿಗಿದೆ.
ಪಾರ್ಟಿಗೆ, ಬಹುಜನ ಸಮಾಜ ಪಾರ್ಟಿಗೆ, ಬಹುಜನ ಸಮಾಜ ಪಾರ್ಟಿಗೆ, ದಾಸರ ಮುನಿಯಪ್ಪಣ್ಣನವ್ರಿಗೆ, ದಾಸರ ಮುನಿಯಪ್ಪಣ್ಣನವ್ರಿಗೆ, ರೇವತಿ ಮೇಡಮ್ ಅವ್ರಿಗೆ.
ದಯವಿಟ್ಟು ಎಲ್ಲ ಕಾರ್ಯಕರ್ತರು ಶಿಸ್ತಿನಿಂದ DC ಆಫೀಸ್ಗೆ ಹೋಗಿ ಒಂದೇನು.
ನೋಡಿ, ಇವತ್ತು ನಾಮಿನೇಷನ್ ಫೈಲ್ ಆಗಿದೆ. ಇನ್ನು ಏನಿದ್ರು ಪ್ರಚಾರದ ಸಿದ್ಧತೆಗಳು, ಕೊಡಗು ಮತ್ತು ಮೈಸೂರು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು, ನಮ್ಮ ಕಮಿಟಿ, ನಮ್ಮ ಕೇಡರ್ಸು ಬಹಳ ಸ್ಟ್ರಾಂಗ್ ಇರುವಂಥದ್ದು. ಹಿಂದೆ ಎಲ್ಲ ಒಂದು ಸಣ್ಣ ಮಟ್ಟದಲ್ಲಿ ಡಿಸ್ಟರ್ಬ್ ಆಗಿರ್ಬೋದು, ಅದರ ಜೊತೆಗೆ ನಮ್ಮ ಕಮ್ಯುನಿಟಿ ಏನು ವಾಲ್ಮೀಕಿ ಸಮುದಾಯ ಏನಿದೆ ಅವರು ಸಹ ಎಲ್ಲ ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಅದರ ಜೊತೆಗೆ ಇನ್ನಷ್ಟು ಕಮ್ಯುನಿಟಿಗಳೆಲ್ಲವೂ ಸೇರಿಕೊಂಡು ಒಂದು ಹೆಣ್ಣು ಮಗಳಿಗೆ BSPಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಸೊ ತಳ ಸಮುದಾಯದ ಹೆಣ್ಣು ಮಗಳು, ಒಂದು ಚಳುವಳಿ ಹಿನ್ನೆಲೆ ಇರೋಂಥ ಹೆಣ್ಣು ಮಗಳು, ಸೊ ನಾವು ಸಪೋರ್ಟ್ ಮಾಡಬೇಕು ಅಂತ ವಾಲಂಟ್ರಿಯಾಗಿ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದಷ್ಟು ನಮ್ಮದೇ ಆದ ಒಂದು ಸೈದ್ಧಾಂತಿಕ ಒಂದು ಬ್ಲೂ ಪ್ರಿಂಟ್ ರೆಡಿ ಇದೆ. ಆ ನಿಟ್ಟಿನಲ್ಲಿ ಕೊಡಗು ಮತ್ತು ಮೈಸೂರು ಎಲ್ಲ ಭಾಗದಲ್ಲೂ ಸಹ ಒಂದು ಎಷ್ಟು ನಮ್ಮ ಅವಕಾಶಗಳಿದೆ ಅದರ ಒಂದು ಇತಿಮಿತಿನಲ್ಲಿ ಖಂಡಿತ ಎಲ್ಲರಿಗೂ ಸಾಧ್ಯವಾದಷ್ಟು ಪ್ರಚಾರ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಈಗ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ದೀರಿ ಮೇಡಮ್, ಯಾವ್ಯಾವ ಹೋಗಿದ್ದೀರಿ, ಯಾವ ರೀತಿ ಇದೆ ರೆಸ್ಪಾನ್ಸ್?
ಇಲ್ಲ, ನಾವು ಇನ್ನೂ ಪ್ರಚಾರ ಪ್ರಾರಂಭ ಮಾಡಿಲ್ಲ. ಯಾಕಂದರೆ ಪ್ರಚಾರ ಅಂದರೆ ಆಲ್ರೆಡಿ ಎಲ್ಲ ಕಡೆ ಗೊತ್ತಿರುವಂಥವ್ರು, ಚಳವಳಿ ಹಿನ್ನೆಲೆ ಇರೋದ್ರಿಂದ, ಸುಮಾರು 10-15 ವರ್ಷದಿಂದ ಚಳವಳಿನಲ್ಲಿ ಇರೋದ್ರಿಂದ ನಮಗೆ ಮೈಸೂರು ಇರ್ಬೋದು, ಕೊಡಗು ಇರ್ಬೋದು, ಚಿರಪರಿಚಿತ. ಆ ಜನಕ್ಕೂ ಸಹ ಸ್ವಲ್ಪ ಫೆಮಿಲಿಯರ್ ಇದ್ದೀನಿ, ಗೊತ್ತಿದೆ ಅಲ್ಲಿ ಎಲ್ರಿಗೂ. ಸೊ ಯಾವಾಗಲೂ ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥವಳು ನಾನು. ಹಗಲು ರಾತ್ರಿ ಯಾವಾಗಲೇ ಫೋನ್ ಮಾಡಿದ್ರು ಇಮಿಡಿಯೇಟ್ ಅವೈಲೇಬಲ್ ಇರ್ತೀನಿ. ಯಾವುದೇ ಸಮಸ್ಯೆಗಳಿದ್ರು ಅನ್ಕಂಡೀಷ್ನಲ್ ಆಗಿ ಹೋಗುವಂಥವ್ರು. ಹಾಗಿರುವಾಗ ನಾನು ಒಂದು ಎಲೆಕ್ಷನಿಗೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಅನ್ನುವಾಗ ಬಹಳಷ್ಟು ಭರವಸೆ, ಖುಷಿ ಪಡ್ತಾ ಇದ್ದಾರೆ ಅವ್ರು. ಅದೇ ಹೇಳ್ತಾ ಇದ್ದಾರೆ, ಇಲ್ಲ ಮೇಡಮ್ ನೀವು ಅಟ್ಲೀಸ್ಟ್ ನಾನ್ ಫೇಸ್ ಇದ್ದೀರಾ ನಮಗೆ, ನೀವು ಏನೂ ಇಲ್ಲದೆ ಅಧಿಕಾರ ಇಲ್ಲದಂಗೆ ಒಂದು ಹೋರಾಟಗಾತಿಯಾಗಿ ನಮ್ಮ ಮಧ್ಯೆ ಇದ್ರಿ ನೀವು. ಇವಾಗ ಅಟ್ಲೀಸ್ಟ್ ನಿಮ್ಮನ್ನು ನಾವು ಗೆಲ್ಲಿಸಿ ಏನಾದರೂ ಒಂದು ಇದು ಮಾಡಿದ್ರೆ ಖಂಡಿತ ನಮಗೆ ಒಂದು ಒಳ್ಳೇದಾಗುತ್ತೆ ಅನ್ನೋ ರೀತಿಯಲ್ಲಿ ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ವಾಲಂಟ್ರಿಯಾಗಿ ಅವ್ರುಗಳೇನೆ ಎಲ್ಲ, ನಾವು ಇಲ್ಲಿ ಬ್ಲೂ ಪ್ರಿಂಟ್ ರೆಡಿ ಮಾಡಿರೋ ಸೆಕೆಂಡ್ರಿ, ವಾಲಂಟ್ರಿಯಾಗಿ ಅವ್ರುಗಳೇ ಒಂದಷ್ಟು ಕಡೆ ಮೀಟಿಂಗ್ಗಳನ್ನ ಅರೇಂಜ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಹೇಗೆ ಮಾಡ್ತಾ ಇದ್ದಾರೆ ಅಂದರೆ, ಎಷ್ಟೋ ಜನ ಅವ್ರ ಸ್ಯಾಲ್ರಿಗಳು ಸಹ ಬಿಟ್ಬಿಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರುಗಳು. ಮೇಡಮ್ ಅವ್ರಿಗೆ ಗೊತ್ತಿದೆ, ಯಾಕಂದರೆ ನಮ್ಮದು ಚಳುವಳಿನಲ್ಲಿ ಝೀರೋ ಕ್ಯಾಶ್ ಎಲೆಕ್ಷನ್ ನಮ್ಮದು BSP agenda zero cash, one vote one note ಏನು ಮಾನ್ಯವರ್ ಕಾಂಶಿರಾಮ್ಜಿ ಕೊಟ್ಟಂಥ ಒಂದು ಸಿದ್ಧಾಂತ. ನಾವೆಲ್ಲೂ ಎಲೆಕ್ಷನ್ಗೆ ಅಮೌಂಟ್ಗಳನ್ನು ಇನ್ವೆಸ್ಟ್ ಮಾಡೋದು, ಅಲ್ಲಿ ಹಣ ಹೆಂಡ ಸುರಿದು ಅವ್ರಿಗೆ ಬೇಕಾದಂಗೆ ನಿಮಗೆ ಒಂದು ವೋಟ್ ಕೊಡಿ ಅಂತ ಕೊಂಡ್ಕೊಳ್ಳೋಂಥ ಕೆಲಸ ಇದುವರೆಗೂ BSP ಮಾಡಿಲ್ಲ. ಸೊ ನಾವು ಕೆಲಸ ಕಾರ್ಯಗಳಿಂದ, ನಮ್ಮ ಸಿದ್ಧಾಂತದಿಂದ, ಸಂವಿಧಾನದ ಒಂದು ಹೇಗೆ ಅದನ್ನು ರಕ್ಷಿಸಬೇಕು, ಸಂವಿಧಾನದ ಆಶಯಗಳೇನು, ಬಡವರ ಒಂದು ಯಾವ ರೀತಿ ಅವರು ಸಂವಿಧಾನಬದ್ಧ ಹಕ್ಕುಗಳನ್ನು ಅವರು ಕೇಳಬೇಕು ಅನ್ನೋ ರೀತಿಯಲ್ಲಿ ಎಲ್ಲವನ್ನ ಪ್ರಿಪೇರ್ ಮಾಡೋದು ಅಂದರೆ ಅದು BSP. So ಹಾಗಾಗಿ ನಮ್ಮ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಎಲ್ಲವನ್ನ ಕೆಲಸ ಕಾರ್ಯಗಳು ನಡೀತಾ ಇದೆ. ಬಹಳಷ್ಟು ಭರವಸೆ ಇದೆ ಮುಖ್ಯವಾಗಿ ನಮಗೆ.
ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಅಂದ್ರೆ MP election ಅಲ್ಲಿ ಸದ್ಯಕ್ಕೆ ನಡೀತಾ ಇರೋದು JDS ಮಾತ್ರ ಮೈತ್ರಿ ಆಗಿದೆ. ಅದರಲ್ಲಿ BSP fight ಕೊಡೋಕೆ ಸಾಮರ್ಥ್ಯ ಇದೆಯಾ? ಫೈಟ್ ಕೊಡ್ತೀರಾ ನೀವು?
ಖಂಡಿತ, ಏಕೆಂದರೆ ಇದು ಪ್ರಜಾಪ್ರಭುತ್ವ ವರ್ಸಸ್ ರಾಜಪ್ರಭುತ್ವ. ಈಗ ರಾಜಪ್ರಭುತ್ವ ಇಲ್ಲ, ರಾಜಪ್ರಭುತ್ವ ಹೋಗಿ ಬಹಳಷ್ಟು ವರ್ಷಗಳಾಗಿದೆ. ಬಾಬಾ ಸಾಹೇಬರು ಕೊಟ್ಟಿರುವಂಥ ಪ್ರಜಾಪ್ರಭುತ್ವ ಆಳ್ವಿಕೆಯಲ್ಲಿರೋದು. ಹಾಗಾಗಿ ರಾಜರ ಬಗ್ಗೆ ಬಹಳಷ್ಟು ಗೌರವ ಇದೆ ನನಗೆ. ರಾಜರು ರಾಜರಾಗಿ ನೋಡಲಿಕ್ಕೆ ನಾವು ಇಷ್ಟಪಡುವಂಥದ್ದು. ಅವರು ನಾವು ಪ್ರಜಾ ಸೇವಕರು, ರಾಜರು ಒಂದು ಸೇವಕರ ಜೊತೆಗೆ ಕಾಂಪೀಟ್ ಮಾಡಬಾರ್ದು ಅಂತ ನನ್ನ ಒಂದು ಕ್ಯಾಂಡಿಡೇಟ್ ಆಗಿ ನನ್ನ ಒಂದು ಒಪಿನಿಯನು. ಯಾಕಂದರೆ ಅವರು ನಾವು ಮೊದಲಿಂದಾನು ಕಾಂಪೀಟ್ ಮಾಡಿಕೊಂಡೇ ಬಂದಿರೋ ಅಂಥದ್ದು. BSP ಮೊದಲಿಂದಾನು ರಾಜಕೀಯ ಪಕ್ಷ ಕಾಂಪೀಟ್ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ರಾಜರು ಅವರು ಆಳಿದಂಥವರು. ರಾಜರು ಏನಿದ್ರೂ ರಾಜರಾಗೇ ಇರಬೇಕು ಹೊರತು ಜನಸಾಮಾನ್ಯರ ನಡುವೆ ಅವರು ಬಂದು ಕಾಂಪೀಟ್ ಮಾಡಿದಾಗ ಎಲ್ಲೋ ಅದು ಒಂದು ರೀತಿ ಇದಾಗಲ್ಲ. ಸೊ ಹಾಗಾಗಿ ಜನರಿಗೂ ಅದು ಬಹುಶಃ ರಾಜರು ಗೆದ್ದರೆ ಅವ್ರನ್ನ ಹೇಗಪ್ಪ ರೀಚ್ ಆಗೋದು, ಸಪೋಸ್ ಅರ್ಧರಾತ್ರಿನಲ್ಲಿ ಏನಾದರೂ ಆಯಿತು ಅಂದರೆ ನಮ್ಮನೆಗಳಾದರೆ ಇಮ್ಮಿಡಿಯೇಟ್ ಅವೈಲೇಬಲ್ ಇರ್ತೀವಿ, ಬಂದು ಕೇಡರ್ಗಳಿದ್ದೀವಿ. ಸೊ ಆದರೆ ಅದೇ ರಾಜರಾದರೆ ಅವ್ರನ್ನ ಖಂಡಿತ ಫೀಸ್ ಕೊಟ್ಟು ಹೋಗಿ ನೋಡಬೇಕಾಗತ್ತೆ. ಬಹಳಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಎಲ್ಲೋ ಜನಗಳಿಗೆ ಒಂದು ಇನ್ಕನ್ವೀನ್ಸ್ ಆಗುತ್ತೆ. ಸೊ ಆ ರಾಜರು ಅನ್ನೋ ಎಮೋಷನ್ಸ್ನ ಎಲ್ಲೋ ಈ ಪಾರ್ಟಿಗಳು ಯೂಸ್ ಮಾಡಿಕೊಂಡು, ಹಿಂದೆ ನಮ್ಮ ಒಡೆಯರ್ನು ಹಾಗೆ ಇದು ಮಾಡ್ಕೊಂಡಿದ್ರು, ಈಗಲೂ ಅದೇ ಕೆಲಸ ಆಗ್ತಾ ಇದೆ. ಎಮೋಷನ್ಸ್ನ ಯೂಸ್ ಮಾಡ್ತಾ ಇದ್ದಾರೆ, ಆದರೆ ಜನಗಳಿಗೆ ಬಹಳ ಕಷ್ಟ ಆಗುತ್ತೆ ಅನ್ನೋದು. ಮತ್ತು ಅದರ ಜೊತೆಗೆ ಕಾಂಗ್ರೆಸ್ಸು ಒಂದು ಕ್ಯಾಂಡಿಡೇಟ್ ಹಾಕಿದ್ದಾರೆ. ಅವ್ರು ಏನು ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳೋದು ಗ್ಯಾರಂಟಿ ಯೋಜನೆಗಳು ಯಾವತ್ತೂ ಗ್ಯಾರಂಟಿಯಾಗಿ ಉಳಿಬಾರ್ದು. ಅದು ಉದ್ಯಮದ ರೂಪದಲ್ಲಿ ಬರಬೇಕು, ಉದ್ಯೋಗದ ರೂಪದಲ್ಲಿ ಬರಬೇಕು, ಅದು ಒಂದು ಆರೋಗ್ಯದ ರೂಪದಲ್ಲಿ ಬರಬೇಕು, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಬೇಕು, ಒಂದು ಮನೆಗಳು ಸಿಗಬೇಕು ಬಡವರಿಗೆ, ಜೊತೆಗೆ ಭೂಮಿಗಳು ಸಿಗಬೇಕು, ಹಕ್ಕುಪತ್ರಗಳು ಸಿಗಬೇಕು. ಈ ರೀತಿಯಲ್ಲಿ ಡೆವಲಪ್ಮೆಂಟ್ ರೂಪದಲ್ಲಿ ನಮಗೆ ಒಂದು ಯೋಜನೆಗಳು ಬರಬೇಕು ಹೊರತು ಇವಾಗಿರೋ ಸ್ಕೀಮ್ಗಳನ್ನ ಇನ್ನೂ ಕಡಿಮೆ ಮಾಡಿ ಇನ್ನೂ ಜನಗಳನ್ನ ಅಧೋಗತಿಗೆ ತಳ್ಳುವಂಥದ್ದಲ್ಲ. ಜೊತೆಗೆ ನಾನು ಇನ್ನೊಂದು ಬಹಿರಂಗವಾಗಿ ಪ್ರಶ್ನೆಯನ್ನು ಹಾಕ್ತೀನಿ, ಗ್ಯಾರಂಟಿ ಯೋಜನೆಗಳಿಗೆ ಯಾವ ಯಾವ ಫಂಡಿಂದ ಎಷ್ಟೆಷ್ಟು ಅಮೌಂಟನ್ನು ಯೂಸ್ ಮಾಡ್ತಾ ಇದ್ದಾರೆ, ಯಾವ ಫಂಡನ್ನ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಘೋಷಣೆ ಮಾಡಲಿ ನಮ್ಮ ಸರ್ಕಾರ. ಇವಾಗೇನು ಆಳುವ ಸರ್ಕಾರ ಇದೆ, ಯಾವುದೇ ಸರ್ಕಾರ ಇರ್ಬೋದು, ನಾವು ಸದಾ ಒಂದು ವಿರೋಧ ಪಕ್ಷ ಥರ ಹೋರಾಟಗಾರರಾಗಿದ್ದಾಗಲೂ ಸಹ, ಪೊಲಿಟಿಕಲಿ ಬಂದು ನಿಂತಾಗಲೂ ಸಹ ಪ್ರಶ್ನೆ ಮಾಡುವಂಥ ಜಾಗದಲ್ಲಿ ನಾವು ಇರುವಂಥದ್ದು. ಅವರ ಯಾವ ಫಂಡಲ್ಲಿ ಇವ್ರು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹಿರಂಗ ಪಡಿಸ್ಲಿ. ಮ್ಯಾಕ್ಸಿಮಮ್ SC ST OBCಗಳಿಗೆ ಕಲ್ಯಾಣಕ್ಕೆ ಅಭಿವೃದ್ಧಿಗೆ ಇರುವಂಥ ಫಂಡನ್ನೇ ಯುಟಿಲೈಸ್ ಮಾಡ್ತಾ ಇರೋದು. ಇಲ್ಲ ಅಂತ ಹೇಳಿದ್ರೆ ಬಂದು ಹೇಳಿ ಅವರು. SCP TSP fund 11 ಕೋಟಿ ಯೂಸ್ ಮಾಡಿದ್ದಾರೆ, ಕೇಳಿದಾಗ ಅದು ದಲಿತರ ಅಭಿವೃದ್ಧಿಗೆ ಇರುವಂಥ ಫಂಡು, ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಅಭಿವೃದ್ಧಿಗೆ ಇರುವಂಥ ಫಂಡ್ಗಳನ್ನ ಯೂಸ್ ಮಾಡಿ ಟೋಟಲಿ ಅದನ್ನು ಅಭಿವೃದ್ಧಿ ಕೆಲಸವನ್ನು ನಿಲ್ಲಿಸಿ ಅವ್ರನ್ನ ಸೋಮಾರಿಗಳನ್ನಾಗಿ ಮಾಡಲಿಕ್ಕೆ ಫ್ರೀ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಒಬ್ಬ ಮಗ ತಾನು ಸಕ್ಷಮವಾಗಿ, ಒಂದು ತಾಯಿ ಏನು ಯೋಚನೆ ಮಾಡುವಂಥದ್ದು, ನನ್ನ ಮಗ ಓದಿ ಕೆಲಸ ಮಾಡಿ ದುಡಿದು ತನ್ನ ಕಾಲ ಮೇಲೆ ಸ್ವಾಭಿಮಾನದಿಂದ ನಿಲ್ಲಿ ಅಂತ. ಅದು ಸರ್ಕಾರ ಆ ಕೆಲಸ ಮಾಡಬೇಕು. ಸೋಮಾರಿ ಮಾಡಿ ಒಂದು ಕಡೆ ಕೂರಿಸೋದಲ್ಲ. ನಿನಗೆ ಅನ್ನ ಕೊಡ್ತೀನಿ, ಕರೆಂಟ್ ಫ್ರೀ ಕೊಡ್ತೀನಿ, ಅದು ಫ್ರೀ ಕೊಡ್ತೀನಿ, ಎಜುಕೇಷನ್ ಫ್ರೀ ಕೊಡಿ ನೋಡೋಣ, ಹೆಲ್ತ್ ಫ್ರೀ ಕೊಡಿ ನೋಡೋಣ ನಿಮ್ಮ ಕೈನಲ್ಲಾದರೆ, ಅದು ಸಾಧ್ಯ ಇಲ್ಲ. ಯಾಕಂದರೆ ಆ ಸೆಕ್ಟರ್ಗಳೆಲ್ಲ ನಿಮ್ಮ ಮಿನಿಸ್ಟ್ರುಗಳ ಕೈನಲ್ಲಿದೆ. ಹಾಗಾಗಿ ಅದು ಸಪ್ರೇಟ್ ನಿಮ್ಮ ಒಂದು ಆದಾಯವಾಗಿ ಇಟ್ಕೊಂಡಿದ್ದೀರಾ. ಸೊ ನೀವು ಕೊಡಬೇಕಾಗಿರೋ ಕೆಲಸವನ್ನು ಕೊಡದೆ ನೀವು ಮಾಡ್ತಾ ಇರೋದೇ ಬೇರೆ ಇದೆ. ಹಾಗಾಗಿ ನಮಗೆ ಯಾವುದೇ ರೀತಿಯಾದ ಕಾಂಪಿಟೇಷನ್ ಇಲ್ಲ. ನಮಗೆ ಸಂವಿಧಾನದ ಬಲ ಇದೆ, ಅಂಬೇಡ್ಕರ್ ಒಂದೇ ನಮಗೆ ಬಹಳ ದೊಡ್ಡ ಶಕ್ತಿ. ಹಾಗಾಗಿ ನನ್ನೊಂದು ಸಮುದಾಯಕ್ಕೆ ನಾವೇನು ಅಂತ ಗೊತ್ತಿದೆ. ಖಂಡಿತ ವೋಟರ್ಸ್ ನಮ್ಮನ್ನ ಕೈ ಹಿಡದೇ ಹಿಡಿತಾರೆ. ದೊಡ್ಡ ಮಟ್ಟದಲ್ಲಿ ನಾವು ಒಂದು ಭರವಸೆಯನ್ನು ಮೂಡಿಸ್ತೀವಿ ಅನ್ನೋ ನಂಬಿಕೆಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. Thank you.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ದಿವಿಲ್ ಕುಮಾರ್ ಅಂತ, ಕೊಡಗು ಜಿಲ್ಲೆ ಬಹುಜನ ಸಮಾಜ ಪಾರ್ಟಿಯ ಕೊಡಗು ಜಿಲ್ಲೆ ಅಧ್ಯಕ್ಷರು. ಸೊ ಲಾಸ್ಟ್ ಟೈಮ್ ಕೂಡ ನಾನು ಮಡಿಕೇರಿ ಜಿಲ್ಲೆ ವಿಧಾನಸಭಾ ಕ್ಷೇತ್ರದಲ್ಲಿ MLA candidate ನಾನು. ಸೊ ಇವತ್ತು ಮೈಸೂರಿನಲ್ಲಿ ನಾವು ನಮ್ಮ ರೇವತಿರಾಜ್ ಮೇಡಮ್ ಅವರ ನಾಮಪತ್ರವನ್ನು ಸಲ್ಲಿಕೆ ಮಾಡೋದಕ್ಕೆ ಕೊಡಗಿಂದ ನಾವು ಬಂದಿದ್ದೀವಿ. ಇದು ಬಹುಜನ ಸಮಾಜ ಪಾರ್ಟಿಯ ಒಂದು ಚುನಾವಣಾ ಪ್ರಚಾರಕ್ಕಾಗಿ ನಾವೆಲ್ಲ ಬಂದಿರುವಂಥದ್ದು. ಕೊಡಗಿನಲ್ಲಿ ತುಂಬ ವರ್ಷಗಳಿಂದನೂ ಕೂಡ ತುಂಬ ಬಡವ್ರ ಪರವಾಗಿ ಕಾಳಜಿಗಳಿಲ್ಲದಂತೆ ಸರ್ಕಾರಗಳ ಆಡಳಿತ ಮಾಡಿರೋಂಥದ್ದು. ಇವತ್ತು ಬಡವ್ರ ಪರವಾಗಿ ಕಾಳಜಿ ಇರೋಂಥ ಸರ್ಕಾರಗಳು ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಬಹುಜನ ಸಮಾಜ ಪಾರ್ಟಿ ಅಂತಂದರೆ ಬಡವ್ರ ಪಕ್ಷ, ಕರಪ್ಟ್ ಪಕ್ಷ ಅಲ್ಲ. ಹಾಗಾಗಿ ಭೀಮಾಪುತ್ರಿ ರೇವತಿರಾಜ್ ಮೇಡಮ್ ಅಂತವರು ಹುಟ್ಟಿ ಬರಬೇಕು. ಅವರು ಕೂಡ ಒಂದು ಮಹಿಳೆಯಾಗಿ, ಉಕ್ಕಿನ ಮಹಿಳೆ. ಹಾಗಾಗಿ ಒಂದು ಭೀಮಾಪುತ್ರಿ ಬ್ರಿಗೇಡ್ ಅನ್ನೋಂಥ ಸಂಘಟನೆ ಸಂಸ್ಥಾಪಕರು ಒಂದು 100, 200, 280 ಹೋರಾಟಗಳನ್ನ ಮಾಡಿದ್ದಾರೆ. ಚಳುವಳಿಗಾರರು, ಬಡವ್ರ ಪರವಾಗಿ ಚಿಂತನೆ ಇರೋವಂಥವ್ರು. ಇವತ್ತು ನಮ್ಮ ಮೈಸೂರು ಜಿಲ್ಲೆ, ಕೊಡಗು ಜಿಲ್ಲೆ, ನಮ್ಮ ಈ ವ್ಯಾಪ್ತಿನಲ್ಲಿ ಏನು ಬರುತ್ತೆ ಬಡವ್ರಿಗೆ ಹೇಳೋಂಥ ಮಾತು, ಜಾತಿ ಭೇದ ಇಲ್ಲಂತೆ ನಿಮ್ಮ ಮನೆಯ ಒಂದು ಮಗಳಾಗಿ ಪಕ್ಷದಲ್ಲಿ ಕೆಲಸವನ್ನು ಮಾಡ್ತಾರೆ. ದಯಮಾಡಿ ನಿಮ್ಮ ಎಲ್ಲರ ಸಹಕಾರ ಕೂಡ ಆ ಒಂದು ನಮ್ಮ ತಾಯಿಗಿರಬೇಕು ಅಂತ ಮಾಧ್ಯಮ ಮುಖಾಂತರ ಕೇಳೋಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. Jai Bhim.
ನಿಮ್ಮ BSP ಪಕ್ಷದಿಂದ ಇವತ್ತು ನಿಮ್ಮ ಅಭ್ಯರ್ಥಿ ರೇವತಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಯಾವ ಥರ ಅವರ ಎನರ್ಜಿನ ಮತ್ತಷ್ಟು ಬೂಸ್ಟ್ ಮಾಡ್ತೀರಾ?
ಈ ಬಾರಿ ಬಹುಜನ್ ಸಮಾಜ ಪಾರ್ಟಿ ಅಭ್ಯರ್ಥಿಯಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಲ್ಲಿ ಕಣಕ್ಕೆ ಇಳಿಸಿದ್ದೇವೆ. ಒಂದು ಮಹಿಳಾ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿರೋದು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾಗಿ ಚರ್ಚೆ ಆಗ್ತಾಯಿದೆ. ಅದಲ್ಲದೆ ಕಾಂಗ್ರೆಸ್ ಮತ್ತು BJPನಲ್ಲೂ ಕೂಡ ಚರ್ಚೆ ಆಗ್ತಾಯಿದೆ. ರೇವತಿ ಮೇಡಮ್ ಅವರು ಒಬ್ಬ ಸಾಧಾರಣ ಹೆಣ್ಮಗಳಾಗಿದ್ದರೂ ಕೂಡ ಅವರು ಅಪ್ಪಟ ಅಂಬೇಡ್ಕರ್ವಾದಿಯವರು. ಈಗಾಗಲೇ ಅವರು ಕರ್ನಾಟಕದಾದ್ಯಂತ ಭೀಮಪುತ್ರಿ ಬ್ರಿಗೇಡ್ ಅಂತ ಮಾಡಿಕೊಂಡು ಸಾಕಷ್ಟು ಸಂಘಟನೆಯನ್ನು ಮಾಡಿ ಜನರಿಗೆ ಪರಿಚಿತರಾಗಿದ್ದಾರೆ. ಬಹುಜನ್ ಸಮಾಜ ಪಾರ್ಟಿಗೆ ಅವರು ಬಂದು 1.5 ವರ್ಷಗಳಾಗಿದೆ. ಹಾಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಅವರು ಕೆಲಸ ನಿರ್ವಹಿಸ್ತಿದ್ದ ಸಂದರ್ಭದಲ್ಲಿ ಮೈಸೂರು ಕ್ಷೇತ್ರಕ್ಕೆ, ಲೋಕಸಭಾ ಕ್ಷೇತ್ರಕ್ಕೆ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ರಾಜ್ಯ ಸಮಿತಿ ತೀರ್ಮಾನ ಮಾಡಿ ಈಗಾಗಲೇ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಈಗ ನಾವು ಇವತ್ತಿಂದ ನಾವು ತೀವ್ರವಾಗಿ ಸ್ಪರ್ಧೆ ಒಡ್ಲಿಕ್ಕೆ ಶುರು ಮಾಡ್ತೇವೆ. ಏನು 8 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿದೆ, ಅಲ್ಲಿಗೆಲ್ಲಿಗೂ ಕೂಡ ಎಲ್ಲ ಕಡೆ ವ್ಯಾಪಕವಾಗಿ ಚರ್ಚೆ ಮಾಡಿ ಜನರ ಸಮಸ್ಯೆಗಳನ್ನ ಎತ್ಕೊಂಡು ಸ್ಥಳೀಯ ಸಮಸ್ಯೆಗಳನ್ನ ನಾವು ಜನರಿಗೆ ರೀಚ್ ಆಗ್ತೀವಿ. ಕಳೆದ ಅವಧಿನಲ್ಲಿ ಏನೇನು ಅವ್ಯವಹಾರಗಳನ್ನ ಮಾಡಿದೆ ಕಾಂಗ್ರೆಸ್ ಮತ್ತು BJP, ಅದನ್ನು ಜನರಿಗೆ ಮನಮುಟ್ಟಿರೋ ರೀತಿಯಲ್ಲಿ ನಾವು ಹೇಳಿ ಜನರನ್ನ ಸಂಘಟನೆ ಮಾಡಿ ಹೆಚ್ಚು ಓಟ್ಗಳನ್ನ ನಾವು ಗ್ಯಾದರ್ ಮಾಡಿ ಗೆಲ್ಲುವಂಥ ಪ್ರಯತ್ನಕ್ಕೆ ನಾವು ಮುಂದಾಗ್ತೇವೆ. ತಾವು ದಯವಿಟ್ಟು ಮಾಧ್ಯಮದವರು ನಮಗೆ ಇದೇ ರೀತಿ ಸಹಕಾರ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ.
Thank you sir. ತಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
BR Puttaswamy, Mysuru ಜಿಲ್ಲಾ ಬಹುಜನ್ ಸಮಾಜ ಪಾರ್ಟಿ ಅಧ್ಯಕ್ಷರು.